Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಾಸ್ಟ್ ಎಪಿಸೋಡ್ನಲ್ಲಿ ದೇವಾನುದೇವತೆಗಳ ಯಜ್ಞದಿಂದ ಮಹಾ ತ್ರಿಪುರ ಸುಂದರಿ ಜಗನ್ಮಾತೆ ಹೇಗೆ ಉದ್ಭವಿಸಿದ್ಲು, ಆ ಮಹಾತಾಯಿಯ ಜೊತೆಗೆ ಎಂಟು ವಾಗದೇವಿಯರ ಅವತಾರ ಹೇಗೆ ಸೃಷ್ಟಿಯಾಯಿತು, ಆ ತಾಯಿಯನ್ನ ಲಲಿತಾ ಸಹಸ್ರನಾಮದ ಮೂಲಕ ಹೇಗೆ ಆರಾಧಿಸಲಾಯಿತು ಅನ್ನೋದನ್ನು ನೋಡಿದ್ವಿ. ಈ ಎಪಿಸೋಡ್ನಲ್ಲಿ ಕುಂಡಲಿನಿ ಶಕ್ತಿಯಾಗಿ ತಾಯಿ ಹೇಗೆ ಜನ್ಮ ತಾಳಿದ್ಲು, ಹಾಗೆ lalitha sahasranama ಹುಟ್ಟಿಕೊಂಡಿದ್ದೇಗೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ಎಲ್ಲ ಪುರಾವೆಗಳು ವೇದ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಭೂಲೋಕ ಹಾಗೂ ದೇವಲೋಕಗಳಲ್ಲಿ ಅವಿನಾಭಾವ ಸಂಬಂಧವೆಂಬಂತೆ ಮಹಾನ್ ತಪಸ್ವಿಗಳು, ಋಷಿಮುನಿಗಳು ಮನುಕುಲದ ಒಳಿತಿಗಾಗಿ ನೀಡಿರುವ ಮಹಾನ್ ಸಾಧನೆ ಹಾಗೂ ಕೊಡುಗೆ ಅಪಾರವಾದದ್ದು. ನಾವೆಲ್ಲ ಇತ್ತೀಚೆಗಂತೂ ಬೆಳ್ಳಂಬೆಳಗ್ಗೆ ಲಲಿತಾ ಸಹಸ್ರನಾಮವನ್ನ ಕೇಳಿಯೋ ಅಥವಾ ಭಕ್ತಿಲ್ ಹರಿಹರಿಸಿಯೋ ಆ ಜಗನ್ಮಾತೆಯನ್ನ ಒಲಿಸಿಕೊಳ್ಳೋ ತವಕದಲ್ಲಿದ್ದೇವೆ. ಆದರೆ ತಾಯಿಯ ಹಾಡಿ ಕೊಂಡಾಡೋ ಆ ಮಂತ್ರಘೋಷವು ಈ ಬ್ರಹ್ಮಾಂಡ ಇರೋವರೆಗೂ ಶಾಶ್ವತವಾಗಿ ಉಳಿಯುವಂತೆ ಮಾಡಿರುವುದರ ಹಿಂದೆ ಒಂದು ಅದ್ಭುತ ಶಕ್ತಿಯೇ ಅಡಗಿದೆ. ಬ್ರಹ್ಮಾಂಡ ಅಧಿಪತಿಗಳ ಆಶೀರ್ವಾದದಂತೆ ಎಲ್ಲವೂ ಅಚ್ಚುಕಟ್ಟಾಗಿ ಸೃಷ್ಟಿಯಾಗಿದೆ. ಈ ಅದ್ಭುತ ಮಂತ್ರವು ಸೃಷ್ಟಿಯಾಗೋದಕ್ಕೆ ಹಿಡಿದದ್ದು ಐದೋ ಹತ್ತೋ ವರ್ಷಗಳಲ್ಲ, ಬದಲಿಗೆ ಸಾವಿರಾರು ವರ್ಷಗಳೇ ತಗುಲಿವೆ. ಮಹಾನ್ ಸಾಧಕರು, ದೈವಿ ಪುರುಷರು ಶ್ರಮವಹಿಸಿದ್ದಾರೆ, ಹಾಗೆ ಅಭೂತಪೂರ್ವ ಸೃಷ್ಟಿಗೆ ಕಾರಣಕರ್ತರಾಗಿದ್ದಾರೆ. ಬನ್ನಿ ಹಾಗಿದ್ರೆ ಲಲಿತಾ ಸಹಸ್ರನಾಮಕ್ಕೂ ಕುಂಡಲಿನಿ ಶಕ್ತಿಯ ಉಗಮಕ್ಕೂ ನಂಟೇನು ಅನ್ನೋದನ್ನು ನೋಡೋಣ. ವೀಕ್ಷಕರೇ, ಮೊಟ್ಟಮೊದಲು ಲಲಿತಾ ಸಹಸ್ರನಾಮ ಪಠಣೆಯ ದೀಕ್ಷೆ ಪಡೆದದ್ದು ಮಹರ್ಷಿ agasthya muni ಗಳು. ವಿಷ್ಣು ಸ್ವರೂಪರಾದ ದೇವ ಹಯಗ್ರೀವರು ಗುರು ದೀಕ್ಷೆಯನ್ನು ನೀಡ್ತಾರೆ. ಅಲ್ಲಿಂದ ಲಲಿತಾ ಸಹಸ್ರನಾಮಕ್ಕೆ ಮುನ್ನುಡಿ ಬರೆಯಲಾಯಿತು. ಕುಂಡಲಿನಿ ಶಕ್ತಿಯ ಉಗಮಕ್ಕೆ ಕಾರಣವಾಯಿತು. ದೇವಾನುದೇವತೆಗಳ ಪ್ರಾರ್ಥನೆಗೆ ಯಜ್ಞಕುಂಡದಲ್ಲಿ ಜನ್ಮ ತಳೆದ ಜಗನ್ಮಾತೆ ತ್ರಿಪುರ ಸುಂದರಿ ದೇವಿಯ ಶಕ್ತಿಯನ್ನ, ಆ ಸ್ವರ್ಣ ರೂಪವನ್ನು ಹಾಡಿ ಕೊಂಡಾಡಲು ಹಯಗ್ರೀವರು ಮೊಟ್ಟಮೊದಲು ಸಹಸ್ರನಾಮದ ರೂಪದಲ್ಲಿ ಹಾಡಿ ವರ್ಣಿಸುತ್ತಾರೆ. ಈ ಸಂದರ್ಭ ಮಹರ್ಷಿ ಅಗಸ್ತ್ಯರ ಕಣ್ಣಾಲಿಗಳು ಆನಂದ ಬಾಷ್ಪದ ಕಡಲಲ್ಲಿ ತೊಯ್ದು ಹೋಗಿದುವು. ಘೋರ ತಪಸ್ಸನ್ನ ಮಾಡಿ ಆ ಜಗನ್ಮಾತೆಯ ಸ್ವರೂಪವನ್ನ ಅನಂತವಾಗಿ ಕಾಣಲು ಹಯಗ್ರೀವರಿಂದ ಆಶೀರ್ವಾದವನ್ನು ಪಡಿತಾರೆ. ಹಯಗ್ರೀವರು ತಥಾಸ್ತು ಅಂತ ಅವರಿಗೆ ದೀಕ್ಷೆಯನ್ನು ಕೊಡ್ತಾರೆ. ಈ ದೀಕ್ಷೆಯಿಲ್ಲದೆ ತಾನು ಪೂರ್ಣ, ಆದರೆ ಮುಂದೆ ವಿಕಾಸಗೊಳ್ಳಲಾಗದ ಬೀಜರಹಿತ ಫಲದಂತೆ ಅಂತ ಮಹರ್ಷಿ ಅರಿತಿದ್ರು. ದೇವ ಹಯಗ್ರೀವರಿಗೆ ಕೃತಜ್ಞತಾ ಭಾವದಿಂದ ನಮಸ್ಕರಿಸ್ತಾರೆ ಅಗಸ್ತ್ಯರು.
ಈ ವೇಳೆ ಹಯಗ್ರೀವರು ಅವರನ್ನ ಎಚ್ಚರಿಸ್ತಾರೆ. ಅದೇನಂದ್ರೆ, ದೇವಿಯ ಸಾಧನೆಯು ತಂತ್ರವಿಲ್ಲದೆ ಅಪೂರ್ಣವಾದದ್ದು. ಆ ನಿಗೂಢ ಜ್ಞಾನವನ್ನ ಶಿವ ಮಾತ್ರ ನಿನಗೆ ನೀಡಬಲ್ಲನು ಅನ್ನೋದನ್ನ ಹೇಳ್ತಾರೆ. ಪರಮದೇವಿಯ ಸಾವಿರ ಹೆಸರುಗಳ ಗಾಢ ಧ್ಯಾನವನ್ನ ಪ್ರತಿ ಒಂದು ಆಯನ ಅಂದರೆ ಆರು ತಿಂಗಳ ಕಾಲ ಒಬ್ಬೊಬ್ಬ ದೇವಿ ನಾಮಜಪವನ್ನ ಮಾಡ್ತಾ ಹೀಗೆ ಐನೂರು ವರ್ಷಗಳ ಕಾಲ ಕಳಿಬೇಕು ಅಂತ ಹಯಗ್ರೀವರು ಅಗಸ್ತ್ಯನಿಗೆ ಆದೇಶಿಸ್ತಾರೆ. ಇಂತಹ ಗಾಢ ಧ್ಯಾನದ ನಂತರವೇ ದೇವಿಯ ಪೂರ್ಣ ಸಾಧನೆಯನ್ನ ಶಿವನು ಅವನಿಗೆ ಒದಗಿಸುವುದಾಗಿ ಹೇಳ್ತಾರೆ. ಅಗಸ್ತ್ಯ ಕಾತುರನಾಗಿದ್ರು. ಆದರೆ ಅವರಿಗೆ ಸಾಧನೆಯು ಸಾವಯವ ಪ್ರಕ್ರಿಯೆ ಎಂದು ಎಲ್ಲವೂ ತಿಳಿದಿತ್ತು. ಅದು ತನ್ನದೇ ಕಾಲದಲ್ಲಿ ಫಲ ನೀಡುತ್ತದೆ. ಇದಕ್ಕಾಗಿ ತರಾತುರಿ ಮಾಡಬೇಕಾಗಿಲ್ಲ. ಅವರು ದೇವನ ಪಾದಧೂಳಿಯನ್ನು ಸ್ವೀಕರಿಸ್ತಾರೆ. ಅದನ್ನ ತನ್ನ ಶಿರದ ಮೇಲೆ ಮತ್ತು ಹಣೆಗೆ ಒತ್ತಿಕೊಳ್ತಾರೆ. ಏಕಾಗ್ರತೆಯಿಂದ ದೇವಿಯ ಧ್ಯಾನದಲ್ಲಿ ಅಗಸ್ತ್ಯರು ಮಗ್ನರಾಗಿರ್ತಾರೆ. ಪ್ರತಿ ಬಾರಿ ಅವರು ಆಕೆಯ ಹೆಸರಿನ ನಿಜವಾದ ಅರ್ಥವನ್ನು ಅರಿತಾಗ ಅವರ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿತಿತ್ತು. ಕೆಲವೊಮ್ಮೆ ಕಾಡು ಪ್ರಾಣಿಗಳನ್ನ, ಮರಗಳನ್ನ ಅಪ್ಪುತ್ತಿದ್ರು. ಏಕೆಂದರೆ ಅವರು ಎಲ್ಲದರಲ್ಲೂ ಮತ್ತು ಎಲ್ಲರಲ್ಲೂ ದೇವಿಯನ್ನ ಕಾಣ್ತಾ ಇದ್ರು. ಅಗಸ್ತ್ಯರು ದೈವಿ ನಾಮಗಳನ್ನು ಜಪಿಸುತ್ತಾ ಧ್ಯಾನ ಮಾಡ್ತಿದ್ದಂತೆ ಅವಳನ್ನು ಹೆಚ್ಚು ಹೆಚ್ಚು ಆರಾಧಿಸತೊಡಗಿದರು. ಕಾಲಗಳು ಉರುಳಿದವು, ಋತುಗಳು ಬದಲಾದವು, ಸಣ್ಣ ಬೀಜಗಳು ಹೆಮ್ಮರವಾಗಿ ಬೆಳೆದವು. ಸೂರ್ಯನು ಐನೂರು ಬಾರಿ ಉತ್ತರಾಯಣ ಮತ್ತು ದಕ್ಷಿಣಾಯನಕ್ಕೆ ಪ್ರಯಾಣ ಮಾಡ್ದ. ಅಗಸ್ತ್ಯರು ದೇವಿಯ ಸಾವಿರ ಹೆಸರುಗಳ ಧ್ಯಾನವನ್ನ ಮುಗಿಸಿದ್ರು. ಗಾಢ ತಲ್ಲೀನತೆಯನ್ನು ಪ್ರವೇಶಿಸಿದ್ರು. ಈ ವೇಳೆ ಓ ಸಾಧಕನೇ, ವೀಣವಾದನದ ಸುಮಧುರ ಮೀಟಿನ ಜೊತೆಗೆ ಒಂದು ಧ್ವನಿ ಕೇಳಿಬಂತು. ಸ್ವಾತ್ಮಾನಂದ ಲವ ವಿಭೂತ ಬ್ರಹ್ಮಾದ್ಯಯನಂದ ಸಂತತಿ. ಅಗಸ್ತ್ಯನು ದೇವಿಯ ಒಂದು ನಾಮವನ್ನು ಜಪಿಸ್ತಾರೆ. ದೈವಿ ಪ್ರೇಮದಲ್ಲಿ ಮುಳುಗಿ ಮತ್ತನಾಗಿ ತನ್ನ ಕಣ್ಣುಗಳನ್ನು ತೆರೀತಾರೆ. ಆ ವೇಳೆಗೆ ನಾರದರು ಬ್ರಹ್ಮನು ಹೊಂದುವ ಪರಮಾನಂದಕ್ಕಿಂತ ತನ್ನಾತ್ಮದಲ್ಲಿ ದೇವಿಯನ್ನ ಆವಿಷ್ಕರಿಸುವ ಮಹಾನಂದವು ಶ್ರೇಷ್ಠವಾದದ್ದು. ಇದರ ಮುಂದೆ ಇತರೆ ಎಲ್ಲ ಆನಂದಗಳು ಸೂರ್ಯನ ಮುಂದೆ ಮಿಣುಕು ಹುಳುಗಳು ಇದ್ದ ಹಾಗೆ ಎಂದು ಹೇಳ್ತಾರೆ. ನಾರದರನ್ನ ಕಂಡೊಡನೆ ತನ್ನ ಕೈಗಳನ್ನು ಜೋಡಿಸಿ ನಮಸ್ಕರಿಸಿ ಅವರನ್ನ ಸ್ವಾಗತಿಸಿ ಹೇಳ್ತಾರೆ ಈ ಮಾತುಗಳನ್ನು. ನನ್ನ ಸಾಧನೆಯ ಅಂತ್ಯದಲ್ಲಿ ನಿಮ್ಮ ದರ್ಶನವಾಗಿದ್ದು ನನ್ನ ಮಹಾನ್ ಪುಣ್ಯವೇ ಸರಿ. ಈ ವೇಳೆ ನಾರದರು, ನಿಮ್ಮ ಸಾಧನೆ ಮುಗಿದಿಲ್ಲ ಮುನಿವರ್ಯರೇ, ಇದು ಕೇವಲ ಆರಂಭವಷ್ಟೇ ಅಂತ ಹೇಳ್ತಾರೆ. ಓ ಮಹಾನರೇ, ಈ ಆತ್ಮವು ದುರ್ಬಲವಾಗಿದೆ. ನಾನು ಅದನ್ನು ದೇವಿಗೆ ಅಗ್ನಿ ಆಹುತಿಯಾಗಿ ನೀಡಲು ಇಷ್ಟಪಡ್ತೇನೆ ಅಂತ ಅಗಸ್ತ್ಯರು ಹೇಳ್ತಾರೆ. ನಾರಾಯಣ ನಾರಾಯಣ ಎನ್ನುತ್ತಾ ನಾರದರು ನಗುತ್ತಾ ಅಗಸ್ತ್ಯರಿಗೆ ದೇವ ಹಯಗ್ರೀವರ ಆದೇಶವನ್ನು ನೆನಪಿಸ್ತಾರೆ.
ಹಯಗ್ರೀವರು ಹೇಳಿದಂತೆ ಅಗಸ್ತ್ಯ ಶಿವನನ್ನ ಭೇಟಿಯಾಗ್ತಾರೆ. ಶಿವನನ್ನ ಭೇಟಿಯಾದೊಡನೆ ಸಾಷ್ಟಾಂಗ ನಮಸ್ಕರಿಸ್ತಾರೆ. ಶಿವನ ಹೊಳೆಯುವ ಮತ್ತು ಮೊನಚಾದ ಮುಖ, ಸ್ತಬ್ಧ ಕಣ್ಣುಗಳು, ಹಿಮಾಲಯದ ಹೊಳೆಗಳಂತೆ ಹರಿದು ಬಿದ್ದ ಜಟೆಯನ್ನ ನೋಡುತ್ತಿದ್ದಂತೆ ಅಗಸ್ತ್ಯ ತಮ್ಮ ವೃದ್ಧ ದೇಹದ ಬಗ್ಗೆ ಮರೆತು ಬಿಡ್ತಾರೆ. ಆ ವೇಳೆಗಾಗಲೇ ಶ್ವೇತವರ್ಣೆಯಾದ ಪಾರ್ವತಿ ಶಿವನ ಬಳಿಗೆ ಬಂದು ಕುಳಿತುಕೊಳ್ತಾಳೆ. ಅಗಸ್ತ್ಯ ಅಂಗಲಾಚಿದ್ರು, ದೇವಿ, ಓ ದೇವಿಯೇ, ನಿನ್ನ ಅಗಸ್ತ್ಯನನ್ನ ಆಶೀರ್ವದಿಸು. ಕಣ್ಣೀರಧಾರೆ ಹರಿಯತೊಡಗಿತು. ಅವರು ಮಗುವಿನಂತೆ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ದೇವಿಯ ಪಾದಗಳನ್ನು ಮುಟ್ಟಲು ಅವಳತ್ತ ಓಡೋಡಿ ಬರ್ತಾರೆ. ಆದರೆ ಆ ಪರಮದೇವಿ ಆ ಕ್ಷಣದಲ್ಲೇ ಶಿವನಲ್ಲಿ ಲೀನವಾಗಿ ಬಿಡ್ತಾಳೆ. ಅಗಸ್ತ್ಯರಿಗೆ ಆಘಾತವಾಯಿತು. ನನ್ನ ಭಕ್ತಿ ಎಲ್ಲಿ ಕಡಿಮೆಯಾಯಿತು? ಮಹಾದೇವ ಅವರು ಕಾತುರವಾಗಿ ಕೇಳಿದರು, ದೇವಿ ಏಕೆ ಮಾಯವಾದ್ಲು? ಆಕೆ ಎಲ್ಲವನ್ನೂ ಮೀರಿದವಳು ಓ ಮುನಿಗಳೇ ಎಂದು ಗಾಢ ಧ್ವನಿಯಲ್ಲಿ ಶಿವ ನುಡಿತಾನೆ. ಹಿಮಾಲಯದ ಸುರಂಗದಿಂದ ಗಾಳಿ ಬೀಸಿದಂತೆ ನೀವು ಇನ್ನೂ ದೇವಿಯ ಸಾರವನ್ನು ಅರಿತಿಲ್ಲ. ಆದರೆ ನಿಮ್ಮ ಭಕ್ತಿ ಮತ್ತು ಏಕಾಗ್ರತೆಯನ್ನು ನಾನು ಮೆಚ್ಚಿದ್ದೇನೆ. ನಿಮಗೆ ನಾನು ಆ ರಹಸ್ಯವನ್ನು ತಿಳಿಸುವ ಕಾಲ ಬಂದಿದೆ. ಎಡಗೈ ಮತ್ತು ಬಲಗೈ ಎರಡೂ ತಂತ್ರಪಥದ ಮೂಲಕ ದೇವಿಯ ನಿರಾಕಾರ ಮತ್ತು ಆಕಾರ ಅಂಶಗಳಲ್ಲಿ ಅವಳ ಪೂಜೆಯ ಅತ್ಯಂತ ನಿಗೂಢ ಜ್ಞಾನವನ್ನು ಶಿವ ಅಗಸ್ತ್ಯರಿಗೆ ಪ್ರತಿಪಾದಿಸ್ತಾರೆ. ಶಿವನು ಇನ್ನೇನನ್ನೂ ಬಹಿರಂಗಗೊಳಿಸದೆ ತನ್ನ ನಿಗೂಢ ಶೈಲಿಯಲ್ಲಿ ಹೇಳ್ತಾರೆ. ಇಲ್ಲಿಂದ ಕೆಲವು ವರ್ಷಗಳಲ್ಲಿ ದೃಢ ಸಂಕಲ್ಪವುಳ್ಳ ಪಟ್ಟು ಬಿಡದ ಮುನಿಯೊಬ್ಬನು ದೇವಿ ಸಾಧನೆಯನ್ನ ಪೂರ್ಣಗೊಳಿಸ್ತಾನೆ ಎನ್ನುತ್ತಾನೆ ಶಿವ. ಮುಂದಿನ ಒಂದು ಸಾವಿರ ವರ್ಷಗಳಲ್ಲಿ ಅಗಸ್ತ್ಯರು ಘೋರ ತಪಸ್ಸನ್ನು ಮಾಡ್ತಾರೆ. ಆದರೆ ಬಲಗೈ ಅಭ್ಯಾಸಗಳನ್ನು ಮಾತ್ರ ಅವರಿಗೆ ಮಾಡಲಾಯಿತು ಹೊರತು ಎಡಗೈ ಅಭ್ಯಾಸವನ್ನ ಮಾಡಲಾಗಲಿಲ್ಲ. ಆನಂತರ ಮತ್ತೊಮ್ಮೆ ಶಿವನ ಬಳಿಗೆ ಹೋಗ್ತಾರೆ. ಮಹಾದೇವ, ನಿನ್ನ ದೇಹವು ನಿಸರ್ಗದ ನಿಯಮಗಳಿಗೆ ಬದ್ಧವಾಗಿಲ್ಲ. ಆದರೆ ನನ್ನದು ಹಾಗಲ್ಲ. ನಾನು ಈ ದೇಹವನ್ನ ತ್ಯಜಿಸಬಲ್ಲೆ ಮತ್ತು ಹೊಸದನ್ನ ಪಡೆಯಬಲ್ಲೆ. ಆದರೆ ಅದು ಕಾಲಧರ್ಮಕ್ಕೆ ವಿರುದ್ಧವಾದದ್ದು. ಹೀಗಿರುವಾಗ ನಿನ್ನ ಆಜ್ಞೆಯೇನು ದೇವನೇ ಎಂದು ಪ್ರಾರ್ಥಿಸಿಕೊಳ್ತಾರೆ ಶಿವನತ್ರ. ಈ ವೇಳೆ ಶಿವ, ಭೂಲೋಕದ ದತ್ತಾತ್ರೇಯನಿಗೆ ಪೂರ್ಣಜ್ಞಾನವನ್ನ ನೀವು ನೀಡಿ, ಅದನ್ನ ಅವರು ಪರಶುರಾಮ ಮತ್ತು ವಸಿಷ್ಠರಿಗೆ ನೀಡ್ತಾರೆ ಎನ್ನುತ್ತಾನೆ ಶಿವ. ಅಗಸ್ತ್ಯರು ಸ್ಪಷ್ಟವಾಗಿ ದೇವಿಯ ಸಾಧನೆಯನ್ನ ಈಗಿನಿಂದ ಕೆಲವು ಸಾವಿರ ವರ್ಷಗಳಲ್ಲಿ ಮಾಡಲಾಗುತ್ತೆ ಎಂದಿದ್ರು. ಆದರೆ ಈಗ ಒಂದು ಸಾವಿರ ವರ್ಷ ಮಾತ್ರ ಕಳೆದಿತ್ತು. ಅವರಿಗೆ ದತ್ತಾತ್ರೇಯ, ಪರಶುರಾಮ ಅಥವಾ ವಸಿಷ್ಠ ಎಲ್ಲರೂ ಸಾಧನೆಯನ್ನು ಪೂರ್ಣಗೊಳಿಸುವರೆಂದು ಅವರಿಗೆ ತಿಳಿದಿತ್ತು. ಶಿವ ಮುಗುಳ್ನಕ್ಕ ಏನೂ ಹೇಳಲಿಲ್ಲ. ತನಗೆ ಆದೇಶಿಸಿದಂತೆ ಅಗಸ್ತ್ಯರು ದತ್ತಾತ್ರೇಯ ಮತ್ತು ವಸಿಷ್ಠರಿಗೆ ನಿಗೂಢ ಜ್ಞಾನವನ್ನು ತಲುಪಿಸ್ತಾರೆ. ತಮ್ಮ ಸ್ವಂತ ದೇಹವನ್ನ ದೇವಿ ಭಾವದಲ್ಲಿ ಸೇರಿಸಿಬಿಡ್ತಾರೆ ಅಗಸ್ತ್ಯರು. ಮಹರ್ಷಿ ಅತ್ರಿ ಮತ್ತು ಪತಿವ್ರತೆ ಧರ್ಮಪಾಲನೆ ಖ್ಯಾತಿಯ ಅವನ ಪತ್ನಿ ಅನುಸೂಯರಿಗೆ ಬ್ರಹ್ಮ, ವಿಷ್ಣು ಮತ್ತು ಶಿವರ ಮೂರು ಅಂಶಗಳಿಂದ ದತ್ತಾತ್ರೇಯ ಹುಟ್ಟುತ್ತಾರೆ. ದತ್ತಾತ್ರೇಯನು ತನ್ನ ಸಾಧನೆಯನ್ನ ಪರಶುರಾಮರಿಗೆ ಪ್ರತಿಪಾದಿಸ್ತಾರೆ. ಆದರೆ ಪೂರ್ಣ ಜ್ಞಾನವನ್ನ ಅನುಗ್ರಹಿಸಿದ ಕೂಡಲೇ ವೈರಾಗ್ಯವು ಅವನಲ್ಲಿ ಹುಟ್ಟಿ ಆತ ಮದುವೆಯಾಗಲಿಲ್ಲ.
ಪರಶುರಾಮ ತನ್ನ ಗುರುವಿನ ಭಕ್ತಿಯಲ್ಲಿ ತೊಡಗಿಕೊಂಡರು. ಪರಶುರಾಮ ಕೇವಲ ಒಬ್ಬ ಋಷಿ ಮಾತ್ರವಲ್ಲ, ಅವರು ದೈವಾವತಾರ ಎಂದು ದತ್ತಾತ್ರೇಯರಿಗೆ ತಿಳಿದಿತ್ತು. ಪರಶುರಾಮರು ಮುಂದೆ ಕೆಲವು ಸಾವಿರ ವರ್ಷಗಳ ನಂತರ ದ್ರೋಣ, ಭೀಷ್ಮ ಮತ್ತು ಕರ್ಣರಿಗೆ ನಿಗೂಢ ತಂತ್ರ ಅಸ್ತ್ರಗಳನ್ನು ನೀಡುವುದನ್ನು ಬಿಟ್ಟರೆ ಪರಶುರಾಮರು ದೇವಿಯ ನಿಗೂಢ ವಿದ್ಯೆಯನ್ನ ಯಾರಿಗೂ ಹೇಳಿಕೊಡಲಿಲ್ಲ. ಹೀಗಾಗಿ ಆಶಾಕಿರಣವೆಂದರೆ ವಸಿಷ್ಠರು ಮಾತ್ರ. ಶಿವನು ಯಾವುದೇ ವಿದ್ಯೆಯನ್ನ ಎರಡು ಬಾರಿ ಹೇಳಿಕೊಟ್ಟಿದ್ದಾಗಲಿ ಅಥವಾ ಉಚ್ಚರಿಸಿದ್ದಾಗಲಿ ಇತಿಹಾಸದಲ್ಲೇ ಇಲ್ಲ. ದತ್ತಾತ್ರೇಯನು ಬೇರೆ ಯಾವುದೇ ಶಿಷ್ಯನಿಗೆ ಅದನ್ನು ನೀಡಲು ಸಿದ್ಧನಿರಲಿಲ್ಲ ಮತ್ತು ವಸಿಷ್ಠ ಅದನ್ನು ಬಳಸದಿದ್ದರೆ ದೇವಿಯ ಅನುಗ್ರಹದಿಂದ ಇಡೀ ವಿಶ್ವವೇ ವಂಚಿತವಾಗ್ತಿತ್ತು. ಮಹರ್ಷಿ ವಸಿಷ್ಠರು ಭೂಗ್ರಹದ ಸೂರ್ಯನಷ್ಟು ವಯಸ್ಸಾದವರು, ರಾಜ ಮಹಾರಾಜರುಗಳ ಪ್ರಗತಿ ಮತ್ತು ವಿಗತಿಗಳನ್ನು ಕಂಡುಕೊಂಡವರು, ಯುಗಗಳ ಪರಿವರ್ತನೆಯನ್ನು ನೋಡಿದ್ದವರು, ಮೂರು ಲೋಕಗಳು ಮತ್ತು ಅಸ್ತಿತ್ವದಲ್ಲಿರುವ ಹದಿನಾಲ್ಕು ಆಯಾಮಗಳಿಗೆ ಹೋಗಿದ್ದವರು, ವಿಶ್ವಾಮಿತ್ರರು ಬ್ರಹ್ಮರ್ಷಿಯಾಗಿ ಬದಲಾಗಿದ್ದನ್ನು ನೋಡಿದ್ದವರು ವಸಿಷ್ಠರು. ಜ್ಞಾನಿಯಾದ ವಸಿಷ್ಠರು ತಮ್ಮನ್ನ ಸೇರಿಕೊಂಡು ಈ ಭೂಲೋಕದಲ್ಲಿ ಯಾರಿಗೂ ಶಿವನಿಂದ ಪ್ರಸಾದಿಸಲ್ಪಟ್ಟ ದೇವಿ ಸಾಧನೆಯನ್ನ ಅಭ್ಯಾಸ ಮಾಡುವ ಸಮಯ ಬಂದುದಗಿಲ್ಲ ಎಂಬುದನ್ನು ತಮ್ಮ ದಿವ್ಯ ಶಕ್ತಿಯಿಂದ ಅರಿತರು. ಈ ದಿವ್ಯ ಸಾಧನೆಯು ಬಹಳ ಶಕ್ತಿಶಾಲಿಯಾಗಿದ್ದು ದುಷ್ಟರಿಗೆ ದೊರಕಿದರೆ ಎಂತಹ ದುರಂತ ಉಂಟಾಗಬಲ್ಲದೆಂದು ಕೂಡ ಅವರು ಅರಿತಿದ್ರು. ಒಬ್ಬ ಸಿದ್ಧ ಹಾಗೂ ಋಷಿಯಾಗಿದ್ದ ತನ್ನ ಮಗನಾದ ಶಕ್ತಿಮುನಿಯು ದೇವಿ ಸಾಧನೆಯನ್ನ ಮಾಡಲು ಯೋಗ್ಯನಲ್ಲ ಅಂತ ಕೂಡ ಅರ್ತಿದ್ರು. ದೇವಿ ಸಾಧನೆಯ ರಹಸ್ಯವನ್ನ ತಮ್ಮ ಹೃದಯದೊಳಗೆ ಭದ್ರವಾಗಿಟ್ಟುಕೊಂಡು ಮೊದಲ ಬಾರಿ ಅದನ್ನ ಯಾವ ಆಕಾಂಕ್ಷೆಗಳೂ ಇಲ್ಲದ ತಮ್ಮ ಮೊಮ್ಮಗನಾದ ಪರಾಶರನಿಗೆ ಬಹಿರಂಗಗೊಳಿಸ್ತಾರೆ. ವಸಿಷ್ಠರು ಸಾಧನೆಯನ್ನ ಅವನಿಗೆ ಪ್ರಸಾದಿಸುತ್ತಿದ್ದಂತೆ ಮೃದು ಭಾಷೆಯಾದ ಪರಾಶರನಿಗೆ ಇಹಲೋಕದ ನಿಷ್ಫಲತೆಯ ಕುರಿತು ಮಹಾಸಾಕ್ಷಾತ್ಕಾರವಾಯಿತು. ಅತೀಂದ್ರಿಯ ಜ್ಞಾನದೊಂದಿಗೆ ಸಶಕ್ತನಾದ ಪರಾಶರನು ಇಹಲೋಕದಿಂದ ಹೆಚ್ಚು ಹೆಚ್ಚಾಗಿ ವಿರಕ್ತನಾಗ್ತಾನೆ. ದೇವಿಯ ಹಲವಾರು ಅಂಶಗಳ ಬಗ್ಗೆ ಧ್ಯಾನ ಮಾಡ್ತಾ ತನ್ನ ಬಹಳಷ್ಟು ಸಮಯವನ್ನ ಹಿಮಾಲಯದಲ್ಲಿ ಕಳೀತಾರೆ ಪರಾಶರ. ದೇವಿ ಭವದಲ್ಲಿ ತಲ್ಲೀನನಾದ ಪರಾಶರರು ಯಾವುದೇ ಹೆಂಗಸಿನ ಬಗ್ಗೆ ಆಕರ್ಷಣೆ ಹೊಂದಲಿಲ್ಲ. ಅವರಿಗೆ ತಾನು ಈ ನಿಗೂಢ ಜ್ಞಾನವನ್ನು ಪ್ರಸಾದಿಸಬೇಕೆಂದು ತಿಳಿದಿದ್ದು. ಅವರು ಒಬ್ಬ ವಾರಸುದಾರ ಅಥವಾ ಯೋಗ್ಯ ಸ್ವೀಕರ್ತನ ಬಗ್ಗೆ ಚಿಂತಿಸದೆ ತನ್ನ ಬದುಕಿನ ಬಹಳಷ್ಟು ಕಾಲವನ್ನು ಕಳೆದಿದ್ರು. ಕೆಲವು ದಶಕಗಳೇ ಕಳೆದವು. ಪರಾಶರರು ಇನ್ನೂ ವಾರಸುದಾರನ ವಿಷಯವನ್ನು ಮುಂದೂಡಲಾಗುವುದಿಲ್ಲ ಎಂದು ದಿವ್ಯ ದೃಷ್ಟಿಯಿಂದ ಅರಿತರು. ಈ ವಿಚಾರವನ್ನು ಆಲೋಚಿಸುತ್ತಾ ಹಿಮಾಲಯದಿಂದ ಇಳಿದು ಬಿಡ್ತಾರೆ ಪರಾಶರರು. ಒಂದು ದಿನ ಅವರು ಯಮುನೆಯನ್ನ ದಾಟಬೇಕಿತ್ತು. ಆಗ ನಾವಿಕನಿಗೆ ಆಹಾರ ಸೇವಿಸುವ ಸಮಯ. ಹೀಗಾಗಿ ದೋಣಿಯವನು ತನ್ನ ಮಗಳಾದ ಮತ್ಸ್ಯಗಂಧಿಯನ್ನ ಋಷಿವರ್ಯರನ್ನ ನದಿಯ ಇನ್ನೊಂದು ದಡಕ್ಕೆ ಕರೆದೊಯ್ಯಲು ಕೇಳ್ತಾರೆ. ಆಕೆ ದೋಣಿ ಸಾಗಿಸುತ್ತಿದ್ದಾಗ ಪರಾಶರರು ಆಕಾಶಕ್ಕೆ ಮುಖ ಮಾಡಿ ತಮ್ಮ ಕಣ್ಣುಗಳನ್ನು ಮುಚ್ಚುತ್ತಾರೆ. ತಮ್ಮ ದಿವ್ಯ ದರ್ಶನದ ಮೂಲಕ ನಾಲ್ಕು ಸಾವಿರ ವರ್ಷಗಳಿಗಿಂತ ಹೆಚ್ಚು ಕಾಲದ ನಂತರ ನಕ್ಷತ್ರಗಳು ಮತ್ತು ಗ್ರಹಗಳು ಅತ್ಯಂತ ಪರಿಪೂರ್ಣವಾಗಿ ಕಾಣ್ತಾ ಇವೆ. ಕೇವಲ ನಕ್ಷತ್ರ ಸಮೂಹ ಆಕಾಶಗಂಗೆಯಲ್ಲಿ ಮಾತ್ರವಲ್ಲ, ಹಲವಾರು ವಿಶ್ವಗಳಲ್ಲಿ ಅವು ಘಟಿಸಿದ್ವು.
ತನ್ನ ಬೀಜವನ್ನ ಒಂದು ಗರ್ಭದೊಳಗೆ ಸೇರಿಸಿ ಕುಂಡಲಿನಿ ವಿದ್ಯೆಗೆ ಜೀವ ತರುವ ಒಬ್ಬನನ್ನ ಪ್ರಪಂಚಕ್ಕೆ ತರುವ ಪ್ರಶಸ್ತಿಯ ಕಾಲವಿದು ಅಂತ ದಿವ್ಯ ಜ್ಞಾನದ ಮೂಲಕ ಅರಿತರು ಪರಾಶರರು. ಅವರ ಕಣ್ಣುಗಳು ಸೌಮ್ಯವಾಗಿ ತೆರೆದುವು. ಅವರ ಮುಂದೆ ಕೇವಲ ಹದಿನಾರು ವರ್ಷದ ಮತ್ಸ್ಯಗಂಧಿಯನ್ನ ಆಸೆಯಿಂದ ನೋಡ್ತಾರೆ ಪರಾಶರರು. ತುಂಬು ಯೌವನದ ಅವಳು ದೋಣಿಯನ್ನ ಸಾಗಿಸ್ತಿದ್ಲು. ಅವಳು ವಯಸ್ಸಿಗೆ ಬರುತ್ತಿದ್ದವಳು. ಅವಳ ಕಪ್ಪು ದೇಹವು ಅಬನಾಸಿ ಮರದ ಹಾಗೆ ಹೊಳಿತಿತ್ತು. ಆಕೆ ಮೀನಿನ ವಾಸನೆಯುಳ್ಳವಳೋ ಇಲ್ಲವೋ ಋಷಿಗೆ ಮುಖ್ಯವಾಗಿರಲಿಲ್ಲ. ಅವಳ ಮೈಮೇಲಿನ ವಾಸನೆಯುಳ್ಳದ್ದಾದ್ದರಿಂದ ಇವಳನ್ನು ಮತ್ಸ್ಯಗಂಧಿ ಎಂದು ಕರೆಯಲಾಗ್ತಿತ್ತು. ಪರಾಶರ ತಮ್ಮ ಗಂಟುಗಂಟಾದ ಕೈಗಳನ್ನು ಅವಳತ್ತ ಚಾಚಿದ್ರು. ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಎಂದೂ ಸಂಧಿಸವು, ಆದರೆ ಆ ಕಿರಣಗಳು ಏನೇ ಆಗಲಿ ಚಿನ್ನದ ಬಣ್ಣದ್ದು. ಏನೂ ಗೊತ್ತಾಗದೆ ಸ್ವಲ್ಪ ವಿಚಲಿತಳಾದ ಮತ್ಸ್ಯಗಂಧಿ ಒಮ್ಮೆ ಋಷಿಯ ಕೈಗಳನ್ನು ನೋಡ್ತಾಳೆ. ನಂತರ ಪರಾಶರರ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡ್ತಾಳೆ. ಪರಾಶರರು ಋಷಿಗಳು. ಅವರ ಸಮ್ಮೋಹಕ ಆಕರ್ಷಣೆಯು ಭೂಮಿಯ ಕಾಂತಾಕರ್ಷಣೆಗಿಂತ ಪ್ರಬಲವಾಗಿತ್ತು. ಅಲ್ಲೇ ಅದೇ ಕ್ಷಣ ಅವಳು ಅವರಿಗೆ ಶರಣಾಗ್ತಾಳೆ. ಆದರೆ ಸ್ವಲ್ಪ ಹಿಂಜರಿತಾಳೆ, ಏಕೆಂದರೆ ಮೈನೆರೆದಿದ್ದ ಕನ್ಯೆಯವಳು. ಅವಳ ಭಾವನೆಯನ್ನು ಅರಿತು ಪರಾಶರರು ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡ್ತಾರೆ. ಎಲ್ಲೆಡೆ ಮಂಜಿನ ಒಂದು ಪರದೆ ಆವರಿಸಿಬಿಡ್ತು. ದಡವು ಕಾಣಿಸದಂತಾಯಿತು. ಇಲ್ಲೇ ಮಹರ್ಷಿಗಳು ವೇದವ್ಯಾಸರೆಂಬ ಶ್ರೇಷ್ಠ ಋಷಿಯ ತಂದೆಯಾಗ್ತಾರೆ. ಆ ಕ್ಷಣ ಮುಂದೆ ನೀನು ಮೀನುಗಾರ್ತಿಯಂತೆ ವಾಸನೆಯುಳ್ಳವಳಾಗಿರುವುದಿಲ್ಲ, ಸುಗಂಧಪೂರ್ಣ ಕಮಲಿಯಂತೆ ವಾಸನೆ ಹೊಂದುವೆ ಎಂದು ಅವಳಿಗೆ ಆಶೀರ್ವದಿಸಿ ಋಷಿ ಅಲ್ಲಿಂದ ಹೊರಟು ಬಿಡ್ತಾರೆ. ನೀನು ಅಕ್ಷತ ಯೋನಿಯಾಗಿರುವೆ. ನಿನ್ನ ಮಗ ಈ ವಿಶ್ವದಲ್ಲೇ ಹುಟ್ಟದ ಮಹಾನ್ ಕವಿಯಾಗ್ತಾನೆ. ದೋಣಿ ಮಧ್ಯಭಾಗದಲ್ಲಿತ್ತು. ಆದರೆ ಅವರು ನಡು ನೀರಿನಲ್ಲಿ ನಡೆಯುತ್ತಾ ದಡವನ್ನು ದಾಟಿ ಹೊರಟು ಬಿಡ್ತಾರೆ. ವಿಧಿಯು ತನ್ನ ಯೋಜನೆಯನ್ನು ಪೂರೈಸಿತು. ಪರಾಶರ ಮತ್ತು ಮತ್ಸ್ಯಗಂಧಿ ಮತ್ತೆಂದೂ ಭೇಟಿಯಾಗಲಿಲ್ಲ. ಕೆಲವು ವರ್ಷಗಳ ನಂತರ ಅವರು ವ್ಯಾಸರನ್ನ ಭೇಟಿ ಮಾಡಿ ಅವರ ಜೀವನದ ಮಹದೋದ್ದೇಶದ ಬಗ್ಗೆ ತಿಳಿಸ್ತಾರೆ. ಮುಂದೆ ವ್ಯಾಸರು ವೇದವ್ಯಾಸರಾಗಿ ಹೇಗೆ ಬದಲಾಗ್ತಾರೆ, ಕುಂಡಲಿನಿಯನ್ನ ಆ ಜಗನ್ಮಾತೆಯ ಶಕ್ತಿಯನ್ನ ಹೇಗೆ ಅವತರಿಸಿಕೊಳ್ತಾರೆ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನಿಮ್ಮ ಸಹಕಾರ ಬೆಂಬಲ ಸದಾ ಹೀಗೆ ಇರಲಿ. ನಮಸ್ಕಾರ ಸ್ನೇಹಿತರೆ.